Audio Jungle. Audio Jungle.
Ballari ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ ಬಹುದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ಲಾರಿ ಮಾಲೀಕರ ಸಂಘದ ತಾಲೂಕು ಅಧ್ಯಕ್ಷರ ಸ್ಥಾನಕ್ಕೆ ಇಂದು ಚುನಾವಣೆ ಪ್ರಕ್ರಿಯೆ ಮೂಲಕ ನೂತನ ತಾಲೂಕು ಅಧ್ಯಕ್ಷರನ್ನು ನೇಮಕ ಮಾಡಲಾಯಿತು. ಸಂಡೂರು ಗಣಿ ಲಾರಿ ಮಾಲೀಕರ ಸಂಘದ ನೂತನ ತಾಲೂಕು ಅಧ್ಯಕ್ಷರಾಗಿ ಉಪ್ಪರ್ ಈರಣ್ಣವರು ಆಯ್ಕೆಯಾದರು. ತಾಲೂಕು ಅಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿಗಳಾದ ಈರಣ್ಣ ಉಪ್ಪರ್, ಪ್ರತಿಸ್ಪರ್ಧಿಯಾಗಿ ಯಶವಂತ ನಗರದ ಉಮೇಶ್ ರವರು ಸ್ಪರ್ಧಿಸಿದ್ರು. ಉಪ್ಪಾರ್ ಈರಣ್ಣ ಅವರ ಕಡೆ ಒಂದು ಬೂತ್ ಮತ್ತು ಯಶವಂತ ನಗರ ಉಮೇಶ್ ರವರ ಕಡೆ ಮತ್ತೊಂದು ಬೂತ್ ನಿರ್ಮಿಸಿ ಮತದಾನ ನಡೆಸಲಾಯಿತು.
ಅವ್ರ ಮೇಲೆ ಏನ್ ಕ್ರಮ ತಗೋಬೇಕು, ಈಗೇನ್ ನಾವು ಆಕಾಂಕ್ಷಿಗಳು ಇದೀವಲ್ಲ, ಎಲ್ಲ ನಮ್ದು ಕೂಡ ಅದೇ ಅಜೆಂಡಾ ಐತೆ. ಮೇಲತ್ತಾಗಿ ಕನ್ವರ್ಬೇಟಿನ ಬಗ್ಗೆ ಕೂಡ ನಮ್ದು ಬಹಳ ದೊಡ್ಡ ಹೋರಾಟ ಐತೆ ಅಂತೇಳಿ ಎಲ್ಲ ನಮ್ಮ ಸಮಸ್ತ ಲಾರಿ ಮಾಲೀಕರ ನೋಡಿ ಇವತ್ತು ಬಹಳ ಖುಷಿ ಆಗ್ತಿದೆ. ದಯಮಾಡಿ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಆ ಸ್ಥಾನನ ನನಗೆ ಕೊಡ್ಬೇಕಂತೇಳಿ ಎಲ್ಲರಿಗೂ ನಾನು ಕೈ ಮುಗಿದು ಮನವಿ ಮಾಡ್ಕೊಂತ ಇದೀನಿ. ನಮಸ್ಕಾರ.
ಬೇರೆ ಇದ್ರೆ ನಮ್ಮ ತಾಲೂಕ್ ಬಿಟ್ಟು ಬೇರೆ ಕೂಡ್ಲಿಗಿ ಆಗಿರ್ಬೋದು, ಹೊಸಪೇಟೆ ಆಗಿರ್ಬೋದು, ನಮ್ಮ ತಾಲೂಕ್ ಬಿಟ್ಟು ಬೇರೆ ಇದ್ರೆ ಆ ಆರ್ಸಿನ ಕನ್ಸಿಡರ್ ಮಾಡಲ್ಲ.
ಚುನಾವಣೆ ಪ್ರಕ್ರಿಯೆಯಲ್ಲಿ ಸರಿಸುಮಾರು 800ಕ್ಕೂ ಅಧಿಕ ಲಾರಿ ಮಾಲೀಕರು ಭಾಗಿಯಾಗಿದ್ದರು. ಸ್ಪರ್ಧಿಗಳಾದ ಉಮೇಶ್ ಮತ್ತು ಉಪ್ಪಾರ್ ಈರಣ್ಣ ಎರಡು ಬೂತ್ನಲ್ಲಿ ಲಾರಿ ಮಾಲೀಕರು ಸರದಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದರು. ಚುನಾವಣೆ ಪ್ರಕ್ರಿಯೆ ಬಹು ಚುರುಕಿನಿಂದ ನಡೆಯುವ ಸಂದರ್ಭ ಮಧ್ಯದಲ್ಲಿ ಯಶವಂತ ನಗರ ಉಮೇಶ್ ಅವರ ಮತದಾನ ನಡೆಯುತ್ತಿರುವಾಗಲೇ ಮತದಾನ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಿ ವಾಪಸ್ ತೆರಳಿದರು. ಚುನಾವಣೆ ಪ್ರಕ್ರಿಯೆಯಲ್ಲಿ ಉಪ್ಪಾರ್ ಈರಣ್ಣನವರ ಬೂತ್ನಲ್ಲಿ ಸರಿಸುಮಾರು 3 ಗಂಟೆಯ ತನಕ ನಿರಂತರವಾಗಿ ಲಾರಿ ಮಾಲೀಕರು ಮತದಾನ ಮಾಡಿದ್ದು, ಕೊನೆಗೆ ಮತ ಎಣಿಕೆಯಲ್ಲಿ 477 ಮತಗಳು ಉಪ್ಪಾರ್ ಈರಣ್ಣನವರ ಪರವಾಗಿ ಇದ್ದುದರಿಂದ ಚುನಾವಣೆ ಪ್ರಕ್ರಿಯೆಯ ನೇತೃತ್ವ ವಹಿಸಿದ ಹಿರಿಯರು ಉಪ್ಪಾರ್ ಈರಣ್ಣ ಅವರನ್ನು ನೂತನ ತಾಲೂಕು ಅಧ್ಯಕ್ಷರನ್ನಾಗಿ ಸಂಡೂರು ತಾಲೂಕಿನ ಸರ್ವ ಲಾರಿ ಮಾಲೀಕರ ನೇತೃತ್ವದಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷರ ಹೆಸರು ಘೋಷಣೆ ಮಾಡುತ್ತಿದ್ದಂತೆ ಸ್ಥಳದಲ್ಲಿ ನೆರೆದಿದ್ದ ನೂರಾರು ಲಾರಿ ಮಾಲೀಕರು ನೂತನ ಅಧ್ಯಕ್ಷರಾದ ಉಪ್ಪಾರ್ ಈರಣ್ಣ ಅವರಿಗೆ ಹಾರ ಹಾಕಿ ಸಂಭ್ರಮಿಸಿದರು.
ಎಲ್ಲರಿಗೂ ನಮಸ್ಕಾರ. ನಾನು ಈರಣ್ಣ ಉಪ್ಪಾರ್ ಅಂತೇಳಿ. ಇವತ್ತಿನ ದಿನ ಹೊಸ ತಾಲೂಕು ಅಧ್ಯಕ್ಷರ ನೇಮಕಾತಿ ಇತ್ತು. ಸೊ ಹಂಗಾಗಿ ನಮ್ಮ ಸಹಪಾಠಿಗಳು ಸಮಕ್ಷಮದಲ್ಲಿ, ಸಂಡೂರು ತಾಲೂಕು ಸಮಸ್ತ ಗಣಿ ಲಾರಿ ಮಾಲೀಕರ ಸಮಕ್ಷಮದಲ್ಲಿ ಇವತ್ತು ನನ್ನನ್ನು ತಾಲೂಕು ಅಧ್ಯಕ್ಷರನ್ನಾಗಿ ಎಲ್ಲ ಲಾರಿ ಮಾಲೀಕರ ಬೆಂಬಲದಿಂದ ನಾನು ಇವತ್ತನ್ನ ಈ ತಾಲೂಕು ಅಧ್ಯಕ್ಷ ಆಗಿ ಇವತ್ತಿನ ದಿನ ನಾನು ನೇಮಕಾತಿ ಆಗಿದ್ದೀನಿ. ಇವತ್ತಿನ ದಿನ ಸಮಸ್ತ ಗಣಿ ಲಾರಿ ಮಾಲೀಕರೆಲ್ಲ ಸೇರಿದ್ರು. ಸೊ ನಮ್ಮ ಸಹಪಾಠಿಗಳು ಸತ ಇಲ್ಲಿಗೆ ಬಂದಿದ್ರು. ಇವತ್ತು ಸುಮಾರು ನಾವು ಒಂದು 450ರಿಂದ ಹೆಚ್ಚಿನ ಮತ ಒಂದಿತ್ತು, 700 ಚಿಲ್ಲರೆ ಮತಗಳಿತ್ತು. ಇನ್ನು ಆಕಷ್ಟು ಇನ್ನು ಭಾಳ ಜನ ಇತ್ತು. ಸೊ ಅಷ್ಟೊತ್ತಿಗೆ ಇನ್ನು ಒಂದು ಕಡೆ ಆಯ್ತು ಇದೆಲ್ಲ ಬೆಂಬಲ ಈರಣ್ಣ ಉಪ್ಪಾರ್ ಕಡೆ ಆಗಿದ್ದರಿಂದ ಇನ್ನು ಸಾಕನ್ನಷ್ಟಕ್ಕೆ ಮಟ್ಟಕ್ಕೆ ಬಂದ ಮೇಲೆ ಎಲ್ಲರ ಸಮ್ಮುಖದಲ್ಲಿ ನಮ್ಮ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಸಿದ್ದಪ್ಪಣ್ಣವರು, ಆಮೇಲೆ ನಮ್ಮ ಹಿರಿಯ ಲಾರಿ ಮಾಲೀಕ ಜಿನ್ನಪ್ಪಣ್ಣವರು, ಆಮೇಲೆ ನಮ್ಮ ಬದ್ರುದ್ದೀನ್ ಬೈ ಮಾಜಿ ತಾಲೂಕು ಅಧ್ಯಕ್ಷರು, ಆಮೇಲೆ ಲೋಕೇಶ್ ಅಣ್ಣವರು, ಆಮೇಲೆ HK ಮಾಪ್ಸಬ್ ಬೈ, ಆಮೇಲೆ ನಮ್ಮ ಧರ್ಮಪುರ ಅಧ್ಯಕ್ಷ ಇವರು ನಾಗರಾಜ್ ಅಣ್ಣವರು, ಆಮೇಲೆ ಸಾದಿಕ್ ಬೈ, ಎಲ್ಲರ ಸಮ್ಮುಖದಲ್ಲಿ, ಆಮೇಲೆ ಹಿರಿಯ ಹಿರಿಯ ಲಾರಿ ಮಾಲೀಕರು, ಆಮೇಲೆ ಗೌರವಾಧ್ಯಕ್ಷರು, ಆಮೇಲೆ ಸುಮಾರು ಸುಮಾರು ಜನ ಸಮಸ್ತ ಎಲ್ಲ ಲಾರಿ ಮಾಲೀಕರೆಲ್ಲ ಸೇರಿ ಇವತ್ತಿನ ದಿನ ಭಾಳ ಖುಷಿಯಿಂದ ನನಗೆ ಓಟನ್ನು ಮಾಡಿದ್ದಾರೆ. ಸೊ ಇದು ಒಂದು ಕಡೆ ಆಗಿತ್ತು. ಇವು ಆ್ಯಕ್ಚುಲಿ ಇಬ್ಬರು ಆಕಾಂಕ್ಷಿದ್ವಿ. ಸೊ ಒಂದು ಕಡೆ ಆಗಲಿಲ್ಲ ಅದು. ಆಮೇಲೆ ಎಲ್ಲರಿಗೂ ಗೊತ್ತಾಯಿತು ಇದು ಈರಣ್ಣ ಉಪ್ಪಾರ್ಗೆ ಸಪೋರ್ಟ್ ಇತ್ತು ಅಂತೇಳಿ ಎಲ್ಲರೂ ಅವ್ರ ಮನಸ್ಸಾ ಇಚ್ಛೆಯಾಗಿ ನನಗೆ ವೋಟ್ ಮಾಡಿ ನನಗೆ ಇವತ್ತು ಸ್ಥಾನನ ಅವ್ರು ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ತುಂಬ ಹೃದಯದಿಂದ ಕೃತಜ್ಞತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ನನ್ನ ಆಯ್ಕೆ ಮಾಡಿದಿರಿ, ಭಾಳ ಸಂತೋಷ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಲಾರಿ ಮಾಲೀಕರ ಸಮಸ್ಯೆಗಳು ಏನೇ ಇರಲಿ, ಎಷ್ಟೊತ್ತಾಗಲಿ, ರಾತ್ರಿ ಆಗಲಿ, ಹಗಲಾಗಲಿ, ನಿಮ್ಮ ಸಲುವಾಗಿ ಶ್ರಮ ಪಟ್ಟು ನ್ಯಾಯಯುತವಾಗಿ ಮನಸ್ಸಾಕ್ಷಿಯಾಗಿ ನಾನೊಬ್ಬ ತಾಲೂಕು ಅಧ್ಯಕ್ಷ ಆಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ, ನಮ್ಗೆ ಏನೇನು ಸಮಸ್ಯೆ ಇತ್ತು, ಎಲ್ಲಿತ್ತು ಎಲ್ಲರನ್ನೂ ವಿಶ್ವಾಸ ಕರ್ಕೊಂಡು ನಾನೊಬ್ಬ ತಾಲೂಕು ಅಧ್ಯಕ್ಷ ಆಗಿ ನಮ್ಮ ಲಾರಿ ಮಾಲೀಕರ ಸಮಸ್ಯೆಗಳನ್ನು ಬಗೆಹರಿಸ್ತಾ ಅಂತೇಳಿ ಈ ಸಮಯದಲ್ಲಿ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
Preview, preview, preview.